ಡೈಲಿ ಬರ್ತೀವಿ. ಈ ವಾತಾವರಣ ನೋಡಿದ್ರೆ ನಮ್ಗೆ ಭಾಳ ಹೊಟ್ಟೆ ಉರಿತದ. ಯಾಕಂದ್ರೆ ಈ ಥರ ಮಾಡಬಾರ್ದಾಗಿತ್ತು.
ನಾವು ಏನಪ್ಪ ಇದು ಎಲ್ಲ ನಾವು ವಾಕಿಂಗ್ ಬರ್ಬೇಕಾದ್ರೆ ಇವೆಲ್ಲ ಗಿಡ ಗಂಟಿ ನೆರಳು ವಾತಾವರಣ Yadgir ಜಿಲ್ಲೆ ಆಗಿ ಎಷ್ಟು ದಿನ ಆದ್ರನ ಇದು ಏನು ಚಂದ ಇರ್ತ ಇಡ್ಬೇಕನ್ನೋದು ಅಧಿಕಾರಿಗಳಿಗಿನ ತಿಳಿಯಲ್ಲ. ನಮ್ಮಂಥ ಹಳ್ಳಿ ಜನರಿಗೆ ತಿಳಿದ ಮಗ ಇವ್ರು ಎಷ್ಟು ಮೂರ್ಖರಿದ್ದರು. ಬಿಸಿಲುಗಾಲದಾಗ ಗಿಡ ಗಂಟಿದ್ರ ಇಲ್ಲಿ ಬಂದವರೆಲ್ಲ ಸ್ವಲ್ಪ ನೆರಳಿಗೆ ಕುಂತು ಆರಾಮ್ ತಗೊಂಡು ಹೋಗ್ಬೇಕಂತ ನಾವು ಹಳ್ಳ್ಯಾಗ್ಲಿಂದ ಬಂದ್ರೆ ಇದು ಬೂದಿ ಬೆಂಕಿ ಹಚ್ಚಿ ಸುಟ್ಟಿಟ್ರಿದ್ರ ಬೂದಿಯಾಗ ಒದ್ದಾಡಿ ಹೋಗ್ರಿ ಒಯ್ಕಂತ ಕಡೆ ಅಂತ.
ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಏನು ಇವತ್ತು ದಿನ Yadgir ಜಿಲ್ಲೆಯ ಹೃದಯ ಭಾಗದಲ್ಲಿರುವಂಥ ಜಿಲ್ಲಾ ಕ್ರೀಡಾಂಗಣದಲ್ಲಿ ಯಾರೋ ಹುಲ್ಲನ್ನು, ಒಣ ಹುಲ್ಲನ್ನು, ಕಸವನ್ನು ಸುಡುವ ವಿಚಾರದಲ್ಲಿ ಕಸಕ್ಕೆ ಬೆಂಕಿ ಹಚ್ಚಿ ಏನು ಇಡೀ ಜಿಲ್ಲಾ ಕ್ರೀಡಾಂಗಣದ ಒಳಗಡೆ ಇರುವಂಥ ಎಲ್ಲ ಒಳ್ಳೆಯ ಗಿಡಗಳಿಗೆ ಕೂಡ ಆ ಬೆಂಕಿಯ ಕೆಂಗಾಲಿಗೆ ತುತ್ತಾಗಿ ಇವತ್ತಿನಿಂದ ಒಳ್ಳೆಯ ಗಿಡಗಳಿಗೆ ಕೂಡ ಬೆಂಕಿ ಆವರಿಸಿ ಸುಟ್ಟು ಹೋಗಿವೆ. ಸೊ ಇದಕ್ಕೆಲ್ಲ ಇಲ್ಲಿರುವಂಥ ಜಿಲ್ಲಾ ಕ್ರೀಡಾಂಗಣದ ಉಪನಿರ್ದೇಶಕರೇ ನೇರ ಹೊಣೆ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೀನಿ. ಯಾಕಂತಂದರೆ ನಮ್ಮ ಈ ಒಂದು ಯಾದಗಿರಿಯ ಬಿಸಿಲು ನಾಡಾಗಿದ್ದು, ಆ ಬಿಸಿಲಿನಲ್ಲಿ ಇಂಥ ಒಂದು ಗಿಡಗಳಿರುವ ಏನು ಹಾಕಬೇಕಾದ್ರೆ ತುಂಬ ಕಷ್ಟದ ಕೆಲಸ. ಅಂಥದ್ರಲ್ಲಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸುಮಾರು ನೂರಾರು ಗಿಡಗಳನ್ನು ಬೆಳೆಸಿ ಇವತ್ತಿನ ದಿನ ಒಂದು ಒಳ್ಳೆಯ ವಾತಾವರಣಕ್ಕೆ ಕಾರಣೀಕರ್ತರಾಗಿದ್ದಾರೆ. ಆದರೆ ಇಲ್ಲಿರುವಂಥ ಸಿಬ್ಬಂದಿ ಆಗಿರ್ಬೋದು ಅಥವಾ ಅಧಿಕಾರಿ ಆಗಿರ್ಬೋದು, ಅದನ್ನು ಒಂದು ಗಮನ ಹರಿಸದೇ ಏನು ಒಂದು ಕಸಕ್ಕೆ ಬೆಂಕಿ ಹಚ್ಚೋಕ್ಕೆ ಬೆಂಕಿಯನ್ನು ಹಚ್ಚಿದಾರೋ ಅಥವಾ ಇನ್ನಿತರ ಯಾವುದಕ್ಕೆ ಹಚ್ಚಿದಾರೋ ಗೊತ್ತಿಲ್ಲ. ಈ ಬೆಂಕಿ ಏನಂತಂದರೆ ಇಡೀ ಜಿಲ್ಲೆ ತುಂಬ ಕ್ರೀಡಾಂಗಣ ತುಂಬ ಆವರಿಸಿ ಒಳ್ಳೆ ಒಳ್ಳೆ ಗಿಡಗಳಿಗೆ ಕೂಡ ಬೆಂಕಿ ಆವರಿಸಿ ಆ ಬೆಂಕಿ ತಗುಲಿ ಇವತ್ತಿನ ಗಿಡಗಳು ಹಾಳಾಗಿವೆ. ಸೊ ಹಾಗಾಗಿ ನಾನು ನೇರವಾಗಿ ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಏನು ಈ ಒಂದು ದುಷ್ಕೃತ್ಯವನ್ನು ಯಾರು ಮಾಡಿದ್ದಾರೆ ಅಥವಾ ಯಾರು ನಿಷ್ಕಾಳಜಿಯನ್ನು ಮಾಡಿದ್ದಾರೆ ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು. ಅದೇ ರೀತಿಯಾಗಿ ಇಲ್ಲಿ ಇನ್ನೂ ಹಲವಾರು ಗಿಡಗಳನ್ನು ಹಾಕಿ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
ಇಂದು ಜಿಲ್ಲಾ ಕ್ರೀಡಾಂಗಣದಲ್ಲಿ ನಾವು ಭೇಟಿ ನೀಡಿದಾಗ ಸುತ್ತಲೂ ಎಲ್ಲ ಒಳ್ಳೆ ಒಳ್ಳೆ ಗಿಡ ಮರಗಳಿಗೆ ಬೆಂಕಿ ಹಚ್ಚಿ ಹಾಳು ಮಾಡಿರ್ತಾರೆ. ಈ ಹಾಳು ಮಾಡಿದ ಗಿಡಗಳು ನಾವು ದಿನಾಲೂ ವಾಕಿಂಗ್ ಬರ್ತಿದ್ದೀವಿ ಸ್ಟೇಡಿಯಂದಲ್ಲಿ. ಸ್ಟೇಡಿಯಂದಲ್ಲಿ ಬಂದಾಗ ಒಳ್ಳೆ ಒಳ್ಳೆ ಗಾಳಿ ವಾತಾವರಣದಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೆದಾಗ್ತಿತ್ತು. ಈಗ ನೋಡಿದರೆ ಗಿಡಗಳಿಂದ ಆರೋಗ್ಯಕ್ಕೆ ಪರಿಣಾಮ ಬೀರ್ತದೆ. ಮತ್ತು ಈ ನಿಷ್ಕಾಳಜಿ ವಹಿಸಿರ್ತಕ್ಕಂಥ ಜಿಲ್ಲಾಡಳಿತ ಮತ್ತು ಈ ಕ್ರೀಡಾಂಗಣದ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈ ಬೇಸಿಗೆ ಶಿಬಿರದಲ್ಲಿ ನಾವು ಹೆಚ್ಚು ಗಿಡ ಮರಗಳನ್ನು ಅವಲಂಬಿತ ಇರ್ತೀವಿ. ಗಿಡ ಬೆಳೆಸಿ ನಾಡು ಉಳಿಸಿ ಅಂತ ಹೇಳಿ ರಾಜ್ಯ ಸರ್ಕಾರ ಆದೇಶ ಮಾಡಿದ್ರು ಕೂಡ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಈ ಬೇಸಿಗೆ ಸಮಯದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ವಿಸಿಟ್ ಮಾಡಿ ಗಿಡಗಳನ್ನು ನೋಡೋದಿಲ್ಲ. ತಮ್ಮಷ್ಟು ತಾವೇ ತಾವು ಮನೆಗಿದ್ದಗೇಸಿ ಗಿಡ ಮರಗಳಿಂದ ಎಲ್ಲ ಸುಟ್ಟು ಹೋಗಿ ಒಂದು ಪರಿಸರ ಹಾಳಾಗಿ ಹೋಗಿದೆ. ಒಂದು ಒಳ್ಳೆಯ ಬೆಳಗ್ಗೆ ಬರ್ತಕ್ಕಂಥ ವಾಕಿಂಗ್ ಮಾಡೋರಿಗೆ ಒಳ್ಳೆಯ ಗಾಳಿ ಬರುವುದಿಲ್ಲ, ನೆರಳು ಇರುವುದಿಲ್ಲ. ಇಲ್ಲಿ ಎಲ್ಲ ಒಳ್ಳೆ ಒಳ್ಳೆ ಆಟಗಾರರು ಆಟ ಪ್ರಾರಂಭವಾಗ್ತವೆ ಕ್ರೀಡಾಕೂಟಗಳಲ್ಲಿ, ಅವರಿಗೆ ನೆರಳಲ್ಲಿ ಇರುವುದಿಲ್ಲ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ನನ್ನ ಒಂದು ಮನವಿ.
Yadgir ಡಿಸ್ಟಿಕ್ ಆದಂಥ Yadgir ಇವತ್ತು ದಿನ ಈ ಪರಿಸರ ಮೇಲೆ ಏನಪ್ಪ ಅಂತಂದ್ರೆ ಹಾಳಾಗ್ತದೆ. ಇದಕ್ಕೆ ಬೆಂಕಿ ಹಚ್ಚಿ ಎಲ್ಲ ಸುಟ್ಟು ಹಾಕಿದ್ದಾರೆ. ನಾವು ಸುತ್ತ ವಾಕಿಂಗ್ ಬರ್ತಿದ್ವಿ, ಇಲ್ಲಿ ವಾಕಿಂಗ್ ಹೋಗೋ ಹೊತ್ತಿಗೆ ನೋಡ್ತೀವಿ ಸುತ್ತ ಕಡೆ ಎಲ್ಲ ಕಡೆಗೆ ಬೆಂಕಿ ಹಚ್ಚಿ ಸುಟ್ಬಿಟ್ರೆ. ಇದಕ್ಕೆ ಕಾರಣಭೂತರು ಯಾರಿದ್ದಾರೋ ಅವ್ರ ಮೇಲೆ ಕ್ರಮ ಆಗ್ಬೇಕು. ಇದೇನಪ್ಪ ಅಂತಂದ್ರೆ ದೊಡ್ಡ ವಿಷಯ, ಸಣ್ಣದೇನಲ್ಲ ಇದು. ಪರಿಶೀಲನೆ ಮೇಲೆ ಮಾಲಿನ್ಯ ಹಾಳು ಮಾಡೋದಂಥ ಕೆಲಸಗಳು ಯಾರು ಮಾಡಿದಾರೋ ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತೇಳಿ ನಾನು ಕೇಳಿಕೊಳ್ಳುತ್ತೇನೆ. 6 ಗಂಟೆಗೆ ಬಂದು ನೋಡ್ತೀವಿ ಸರ್. 6 ಗಂಟೆ ಡೈಲಿ ಬರ್ತೀವಿ ಸರ್, ಡೈಲಿ ಬರ್ತೀವಿ. ಈ ವಾತಾವರಣ ನೋಡಿದ್ರೆ ನಮ್ಗೆ ಭಾಳ ಹೊಟ್ಟೆ ಉರಿತದ. ಯಾಕಂದ್ರೆ ಈ ಥರ ಮಾಡಬಾರ್ದಾಗಿತ್ತು.
ಈ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಾಕಷ್ಟು ಸ್ಥಳ ಇದ್ದು ಇಲ್ಲಿ ಸಾಕಷ್ಟು ಸುಮಾರು ಸಾವಿರಗಟ್ಟಲೆ ಜನ ಇಲ್ಲಿ ವಿದ್ಯಾವಂತರು, ಪ್ರತಿಷ್ಠ ವ್ಯಕ್ತಿಗಳಂದ್ರೆ ತಪ್ಪಾಗೋದಿಲ್ಲ. ಅಷ್ಟು ಮಂದಿ ಬೆಳಗ್ಗೆ ಇವತ್ತು 5 ಗಂಟೆಗೆ ಇಲ್ಲಿ ವಾಕಿಂಗ್ ವಾಯುವಿಹಾರಕ್ಕೆ ಬರ್ತಾರೆ. ಆದರೆ ಇಲ್ಲಿ ಸ್ವಚ್ಛತೆ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ. ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿರ್ತಕ್ಕಂಥದ್ದು ದುರದೃಷ್ಟಕರ. ಈ ಮೇವು ಅದು ಬೆಳೆದಿರ್ತಕ್ಕಂಥ ಕಟ್ ಮಾಡ್ತಂತ ಹೇಳಿ ಗಾರ್ಡನ್ದಾಗ ಸಾಕಷ್ಟು ಮಷಿನ್ಗಳವ. ಇವತ್ತು ರೈತರೇ ಆ ವರ್ಮಿನ ಮ್ಯಾಗ ಬೆಳೆದಿರ್ತಕ್ಕಂಥ ಮಷಿನ್ಲಿಂದ ಕಟ್ ಮಾಡ್ತಕ್ಕಂಥ ವ್ಯವಸ್ಥೆ ನೋಡಿ ಪೆಟ್ರೋಲ್ ಹಾಕಿಸಿ ಇವ್ರನ್ನ ಲೇಬರ್ ಹಚ್ಚಿ ಕೂಲಿಯರ್ಗೆ ಕೂಲಿ ಕೊಟ್ಟಂಗೆ ಆತ. ಅವ್ರ ಕೈಲಿ ಕಟ್ ಮಾಡಿಸ್ರೆ ನೈಸಾಗಿ ಒಂಥರ ಕಟಿಂಗ್ ಆಗ್ತದ. ವಾಯುವಿಹಾರಕ್ಕೆ ಬಂದರು ಇದ್ರ ಮ್ಯಾಗ ಕೂತ್ಕೇಸಿ ಸಮಯ ಕಳಿತಾರ. ಅದನ್ನು ಬಿಟ್ಟು ಕೇಸಿ ಮೈಗಳತನ ಮಾಡಿ ಇವತ್ತು ಕಡ್ಡಿ ಹಚ್ಚಿ ಈ ಒಣಗಿ ಹೋಗಿರ್ತಕ್ಕಂಥ ಹುಲ್ಲು ಸುಡೋದ್ರಲ್ಲಿಂತ ಏನಾಗ್ಲಾಗತ್ತಂದ್ರೆ ಮಳೆ ಟೈಮ್ನಾಗ ಬೆಳೆದಿರ್ತಕ್ಕಂಥ ಸಣ್ಣ ಪುಟ್ಟ ಸಸಿಗಳೆಲ್ಲ ಸುಟ್ಟೋಗ್ಯಾವ, ಇವತ್ತು ಕರ್ಕಳಾಗ್ಯಾವ. ಈ ಸುಟ್ಟಿರ್ತಕ್ಕಂಥ ಘಾಟನ್ನೇ ಇವತ್ತು ಮುಂಜಾನೆ ವಾಯುವಿಹಾರಕ್ಕೆ ಬಂತಕ್ಕಂಥ ವಾಕಿಂಗ್ ಬಂದವರು ಇದೇ ವಾಸನೆ ಕುಡಿಯೋಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇವತ್ತು ಜಿಲ್ಲಾ ಕೇಂದ್ರ ಆಗಿ ಜಿಲ್ಲಾ ಆಗಿ 15 ವರ್ಷ ಆದರೂ ಕೂಡ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಕೆಲವರು ಪ್ರತಿಷ್ಠಿತ ವ್ಯಕ್ತಿಗಳು ಇದ್ರ ಬಗ್ಗೆ ಧ್ವನಿ ಎತ್ತಲಾರ್ದಂತ ಇರ್ತಕ್ಕಂಥದ್ದು ದುರದೃಷ್ಟಕರ. ಇದನ್ನೇ ಮುಂದಿಟ್ಕೊಂಡು ಇವ ಅಧಿಕಾರಿಗಳು ಏನಂತಂದ್ರೆ ಇವತ್ತೆಲ್ಲ ಇದನ್ನ ನಮ್ಮ ಜಿಲ್ಲಾ ಕ್ರೀಡಾಂಗಣ ಇರ್ತಕ್ಕಂಥ ಗಿಡಗಳನ್ನು ಸಾಕಷ್ಟು ಫಾರೆಸ್ಟ್ ಇಲಾಖೆಯಿಂದ ಕೋಟಿಗಟ್ಟಲೆ ಖರ್ಚು ಮಾಡಿ ಸಸಿ ನಡಾಕ್ತಾರ. ಆದ್ರೆ ಅದೇ ಸಂಬಂಧಪಟ್ಟ ಅಧಿಕಾರಿಗಳ ತಮ್ಮ ಇಲಾಖೆ ಪಕ್ಕದಲ್ಲಿರ್ತಕ್ಕಂಥ ಇಲಾಖೆದವ್ರೆ ಈ ಗಿಡಗಳ ಸಸಿಗಳನ್ನು ಸುಡೋಕೆ ಮುಂದಾಗಿರ್ತಕ್ಕಂಥದ್ದು ದುರದೃಷ್ಟಕರ. ಅವ್ರ ಮ್ಯಾಗ ಕಠಿಣ ಕ್ರಮ ಆಗಬೇಕು, ಮತ್ತು ಎಲ್ಲ ಸಸಿಗಳನ್ನು ನಡಾಕಬೇಕು. ಮುಂದೆ ಇಂಥ ಘಟನೆ ಮರುಕಳಿಸದಂತೆ ಜಿಲ್ಲಾಡಳಿತ ಎಚ್ಚರಿಕೆ ವಹಿಸಬೇಕಂತಕ್ಕಂಥದ್ದು ನನ್ನ ಆಗ್ರಹ.
ನಾವು ಏನಪ್ಪ ಇದು ಎಲ್ಲ ನಾವು ವಾಕಿಂಗ್ ಬರ್ಬೇಕಾದ್ರೆ ಇವೆಲ್ಲ ಗಿಡ ಗಂಟಿ ನೆರಳು ವಾತಾವರಣ Yadgir ಜಿಲ್ಲಾ ಆಗಿ ಎಷ್ಟು ದಿನ ಆದ್ರನ ಇದು ಏನು ಚಂದ ಇರ್ತ ಇಡ್ಬೇಕನ್ನೋದು ಅಧಿಕಾರಿಗಳಿಗಿನ ತಿಳಿಯಲ್ಲ. ನಮ್ಮಂಥ ಹಳ್ಳಿ ಜನರಿಗೆ ತಿಳಿದ ಮಗ ಇವ್ರು ಎಷ್ಟು ಮೂರ್ಖರಿದ್ದರು. ಎಲ್ಲ ಗಿಡ ಗಂಟಿಗಳು ಹಳ್ಳಿ ಹಳ್ಳಿಗೆ ಜನ ರೋಡ್ನಲ್ಲಿ ಪಾರ್ಕಿಂಗ್ನಲ್ಲಿ ಗಿಡ ಗಂಟಿ ಬೆಳೆಸ್ಬೇಕಂತ ಎಲ್ಲ ಅಧಿಕಾರಿಗಳಿಗೆ ತಿಳುವಳಿಕಿಲ್ಲ. ಅವರೇ ಕುಂತಗೇಸಿ ಎಲ್ಲ ಅದಕ್ಕೆ ಬರೋ ಅನುದಾನದಲ್ಲಿ ಗಿಡ ಗಂಟಿ ಸ್ವಚ್ಛತೆ ಮಾಡಿದರೆ ಎಷ್ಟು ಚಂದ ಇರ್ತದೆ ಗಾರ್ಡನ್ಗಳು. ಎಲ್ಲ ಕಡ್ಡಿ ಕೊರೆದು ಬೆಂಕಿ ಹಚ್ಚಿ ಇದ್ದ ಸಸಿಗಳೆಲ್ಲ ಸುಟ್ಟಾಕ್ಬಿಟ್ರೆ ಮತ್ತು ಇಲ್ಲಿ ಏನು ಮಾಡೋದು?
ಎಂಥ ಇದು ಜಿಲ್ಲಾ, ಎಂಥ Yadgir ಇದನ್ನು ತಿಳಿಲಾರ್ದಂಗೆ ಆಗಿಬಿಟ್ಟದ. ಬಿಸಿಲುಗಾಲದಾಗ ಗಿಡ ಗಂಟಿದ್ರೆ ಇಲ್ಲಿ ಬಂದವರೆಲ್ಲ ಸ್ವಲ್ಪ ನೆರಳಿಗೆ ಕುಂತು ಆರಾಮ್ ತಗೊಂಡು ಹೋಗ್ಬೇಕಂತ ನಾವು ಹಳ್ಳ್ಯಾಗ್ಲಿಂದ ಬಂದ್ರೆ ಇದು ಬೂದಿ ಬೆಂಕಿ ಹಚ್ಚಿ ಸುಟ್ಟಿಟ್ರಿದ್ರ ಬೂದಿಯಾಗ ಒದ್ದಾಡಿ ಹೋಗ್ರಿ ಒಯ್ಕಂತ ಕಡೆ ಅಂತ. ಗಾಳಿ ಬಿಟ್ರೆ ಎಲ್ಲ ಬೂದಿ ಹಳ್ಳ್ಯಾಗ್ಲಿಂದ ಬಂದು ವಾಕಿಂಗ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಬೂದಿ ಬಂದು ಎಲ್ಲ ಗಂಟ್ಲು ಕೊರ್ಕೊಂಡು ಎಲ್ಲ ದಮ್ಮು ಕೆಮ್ಮು ಐತಿ ಸತ್ತೋಗ್ಬಿಡ್ತಾರೆ ಯಾರನ್ನ ವಯಸ್ಸಾದವ್ರು ಬಂದ್ರೆ. ಬೆಂಕಿ ಹಚ್ಚಿದ ಅವ ಬೆಂಕಿ ಹಚ್ಚಿದವ್ರು ಎಲ್ಲ ಯಾರವರು ಅವ್ರನ್ನೆಲ್ಲ ಹಿಡ್ದು ಅವರಿಗೆ ಮ್ಯಾಗ ಕಠಿಣ ಕೈಗೊಂಡು ಅವ್ರಿಗೆ ಶಿಕ್ಷೆ ಮಾಡ್ಬೇಕು, ಗಿಡ ಹಚ್ಚಂಗೆ ಆಗ್ಬೇಕು. ಅವ್ರಿಗೆ ಈ ಕೆಲಸ ಇನ್ನೊಂದು ಸಲ ಮಾಡಬಾರ್ದು ಅಂತೇಳಿ ಅವರಿಗೆ ಎಲ್ಲ ಎಚ್ಚರಿಕೆ ನೀಡಿ ಅವ್ರಿಗೆ ಸ್ವಲ್ಪ ಸರಿಯಾಗಿ ಪಾಠ ಕಲಿಸೋ ವ್ಯವಸ್ಥೆಯನ್ನು ಮಾಡಿರಿ ಎಲ್ಲರೂ.